ದೋಸ್ತ, ಮೊಬೈಲ್ ಅಂಗಡಿ ಮಂಜಾನಿಂದ ಚನ್ನಿ ಮೊಬೈಲ್ ನಂಬರ್ ಸಿಕ್ತ.
ಸಿಕ್ಕಿದ್ದು ಮೊಬೈಲ್ ನಂಬರ್ ಮಗನ, ಆಕಿನ ಸಿಕ್ಲ ಅನ್ನಂಗ್ ಮಾಡ್ತೀಯಲ್ಲ.
ಇನ್ ಮ್ಯಾಗ ಅಕ್ಕಿನ ಸಿಕ್ತಾಳ ನೋಡ್ಲಿ.
ಹಂಗಾದ್ರ ಏನ್ ಮಾಡ್ತೀಲಿ?
ನೋಡೀಗ 500 ರೂಪಾಯಿ ಹಾಕ್ತಾನೆ ಆಕಿಗೆ.
500 ರೂಪಾಯಿ ಹಾಕ್ಲಿ?
ನಿನ್ ಸುಮ್ಮನೆ ಅಲ್ಲಿ ಗೊತ್ತಾಗಲ್ಲ.
ಮ್ಯಾಗಿನ ಮನಿ ತಿಮ್ಮೆ ಹೊತ್ತಟ್ಟದ್ಲೆ ಬಂದು ಹಾಲು ಇಸ್ಕೊಂಡ್ ಹೊಕ್ಕನ, ರೊಕ್ಕ ಕೊಡೋದ್ ಮಾತ್ರ ಎತ್ತಿಲ್ಲ ಅವ್ನ್ಗ. ಸಿಗ್ಲಿ ಇವತ್ತೈತ ಅವ್ನು.
ಬೆಣ್ಣಿ ತಂದಾಳ ಮಾರಾಕ ಯಾರ್ಯಾರು.
Hello
Hello sir.
Hello,
Oh sorry madam, miss ಆಗಿ 500 ರೂಪಾಯಿ ಹಾಕ್ಬಿಟ್ಟನ್ರಿ. ಹೊಳ್ಳಿ ಫೋನ್ ಪೇ ಮಾಡ್ರಿ.
ನಿನಗೆ ಯಾವ ಹಾಕಂದಿಂದಿಲ್ಲ?
ಏನೋ ಮಿಸ್ ಆಗಿ ಹಾಕಿನ ಹಾಕ್ರಿ.
ನನ್ನ ಅಕೌಂಟ್ನಾಗ ತಿಂಗಳ 1500 ರೂಪಾಯಿ ಕಟ್ಟಕೈತಿ, ನಿನ್ನ 500 ರೂಪಾಯಿ ಹಾಕೊಂಡೋತ್ ಹೋಗ್.
ಸಾರಿ ರೀ, ತಪ್ಪು ತಿಳ್ಕೊಬೇಡ್ರಿ, ಸ್ವಲ್ಪ ಅರ್ಜೆಂಟ್ ಐತೆ ಹಾಕ್ರಿ.
ಆತಾತ, ಅಳ್ಬೇಡ ಅಳ್ಬೇಡ, ನನ್ ಕಡೆ 500 ರೂಪಾಯಿ ಐತಿ, ಇಲ್ಲಿ ಯಾರ್ದಾರ ಕಡೆ ಹೋಗಿ ಫೋನ್ ಪೇ ಇದ್ರೆ ಫೋನ್ ಪೇ ಮಾಡಿಸ್ತೇನೆ ನಾಳೆ.
ಹಾ thanks ರೀ ಮೇಡಮ್, ಹಾಕ್ರಿ.
ಎಲ್ಲೆಲ್ಲಿಂದ ಕೂಡ್ತಾವ ಏನ. ಹೇ ಶಂಕರ, 500 ರೂಪಾಯಿ ಫೋನ್ ಪೇ ಮಾಡ, ರೊಕ್ಕ ಐತ್ ಕೊಡ್ತೇನಿ.
ಹಾಂ, ಫೋನ್ಪೇದಾಗ ರೊಕ್ಕಿಲ್ಲ ಅಕ್ವ.
ಏಟ್ ಅರ್ಜೆಂಟ್ ಐತ್ ಮಾಡಪ್ಪ.
ಇಲ್ಲಿ ಹೋಗಾಕೋ, ಇದ್ದಿದ್ರೆ ಮಾಡ್ತಿದ್ದೆ.
ತಮ್ಮ 500 ರೂಪಾಯಿ ಕೊಡ್ತೇನೆ, ಫೋನ್ ಪೇ ಮಾಡ್ತೀಯ? ಏ ಮಾಡಪ್ಪ, ಅರ್ಜೆಂಟ್ ಐತಟ. ತಮ್ಮ 500 ರೂಪಾಯಿ ಕೊಡ್ತೇನೆ, ಫೋನ್ ಪೇ ಮಾಡ್ತೀಯ?
ಇಲ್ಲಕ್ವಾ, ನನ್ನ ಕಡೆ ರೊಕ್ಕಿಲ್ಲ.
ಏ ಮಾಡಪ್ಪ, ಅರ್ಜೆಂಟ್ ಐತಟ.
ಫೋನ್ ಪೇದಾಗ ರೊಕ್ಕಿಲ್ಲಕ್ಕ.
ಇದೇನಿದು ಫೋನ್ ಪೇ ಮಾಡಕ್ ಯಾರು ಸಿಗಾತೇ ಇಲ್ಲ.
ಬೆಣ್ಣಿ ತಂದಾಳ ಮಾರಾಕ ಯಾರ್ಯಾರು.
ನೀವೇ ನಿಮ್ಮ ಬಸ್ಸಿರಂಗ ಬೈಕರಂಗಿ ಗಂಟೆ ಬಿದ್ದಾನ. ಹಲೋ
ಮೇಡಮ್ ಸ್ವಲ್ಪ ಅರ್ಜೆಂಟ್ ಫೋನ್ ಪೇ ಮಾಡ್ರಿ.
ಯಪ್ಪ, ನನ್ನ ಹತ್ರ ರೊಕ್ಕದಾವು, ಫೋನ್ ಪೇ ಮಾಡಕ ಯಾರು ಸಿಗಾತಿಲ್ಲ.
ಏ ಹಂಗಲ್ರಿ, ನಮ್ಮ ಹುಡುಗರಿಗೆ ಸ್ವಲ್ಪ ಅರ್ಜೆಂಟ್ ಇತ್ತ ಅದಕ್ರಿ. ಅಷ್ಟಕ್ಕೂ ನಿಮ್ದು ಯಾವ್ರು ಹೇಳ್ರಿ?
ದೇವ್ಸೂರ್.
ದೇವಸೂರ ರೀ, ಅಲ್ಲೇ ಸಾಗರ್ ಬಾರ್ ಅಂಗಡಿಯಾಗ ನಮ್ ಹುಡ್ರಿ ನಿಂತಾರ, ಹೋಗಿ ರೊಕ್ಕ ಕೊಟ್ಬಿಡ್ರಿ.
ಬಾಯಾಗ ಶೇರ ಬಿಟ್ಲು ಉಲ್ಟಟ್ಟ ಗುತ್ತನ್ ಮಗನೇ, ನೀ ಅವಲ್ಲ ಜುಣ್ಕೆ.
ಏ ಬಾ, ಏನ್ ಬಸ್ಸಲ್ ನಿಂದ?
ಏ ನಾ ಹಾಲ್ ಮರು ಚೆನ್ನದಿನಿ, ನೀ ಏನಾರ ನಮ್ಮ ಊರಾಗ ಅದಿ ಅಂತ ಗೊತ್ತಾದ್ರೆ ನಿನ್ನ ಬಾಯಾಗ ಮಣ್ಣು ಹಾಕಿ ಮೆಣಸಿನ ಗಿಡನ ಇಡ್ತೇನಿ.
ಅದಕ್ಕ ಅಂತಾನೆ ನಮ್ಮ ಊರಾಗ ಬತ್ಸಲ್ ಬಾಯಿ ಇರೋದ ನಿಂದ ಒಬ್ಬೇಕಿದ್, ನೀ ಅಂತ ಸಡನ್ ಕಂಡಿಡಕ್ಕಾಗಲಿಲ್ಲ ನೋಡಂಗ.
ಹಾ ಗೊತ್ತಾಗಿದ್ರೆ ಏನ್ ಮಾಡ್ತಿದ್ದಿ?
ಆ ಮಾಲಿ ಹಾಕಿ ಸನ್ಮಾನ ಮಾಡ್ತಿದ್ದೆ.
ಏ ನಿನ್ ಏನ್ತ ಇದಿ ಹಣ್ಣು ನಡಿಲಿ, ನೀ ಏನ್ರ ನನ್ನ ಮುಂದೆ ಸಿಕ್ಕಿ ಅಂದ್ರೆ ಎಮ್ಮಿ ಮುಸ್ರಿ ಕುಡಿಸ್ತಾನ, ನಿನ್ ಬಾಯಾಗ ಗಲ್ಗಚ್ಚ ಕುಡಿಸ್ತಾನಿ. ಯಾವಲ್ಲ ನೀನ?
ನಿನ್ ಗಂಡ ಅದನಿ, ಫೋನ್
ದೊಡನ್ಕೆ ಮಾಡ್ತೇನೆ ತಡಿ ನಿನಗ.
ಸ್ವಿಚ್ ಆಫ್ ಮಾಡ್ತಾನೆ.
ಹಲೋ
ಚನ್ನಿ ಮಾಡ್ತಾನೆ ನಿನಗ.
ಹಲೋ, ಕಟ್ಟು ಮಾಡೋಣ.
Calling is either switched off or not reachable at the moment.
Switch off ಲೇ ಮಗನ, ನೀ ಸಿಗ ನಿನಗ ಐತಿಗ.
Please try later.
ನನಗ ನನ್ನ ಗಂಡ ಅಂತ ನನ್ನ ಮಗ ಸಿಗಬಾರ್ದು, ಸಿಕ್ನಂದ್ರ ಹಲ್ಲು ಕಿತ್ತು ಹೌರಣಿಗೆ ಹಾಕ್ತಾನೆ.
ಚೆನ್ನಿ ಚೆನ್ನಿ ಚೆನ್ನಿ,
ಏನ
ಗಿಣ್ಣದ ಹಾಲು ಕೊಡ್ತೇನೆ ಅಂತ ಹೇಳಿದ್ದಲ್ಲ. ಗಿಣ್ಣದ ಹಾಲು ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಅದನ್ ಬಿಟ್ಟು ನಾನು ನೀರ್ ಚೆಲ್ಲಿದ್ರೆ ನಾ ಈಗ ಎಲ್ಲಿ ಹೋಗ್ಲಿ? ಮಾದೇವಣ್ಣ, ಮೋಟ್ರ್ ಆನ್ ಮಾಡಪ್ಪ.
ಯಾಕ್ಲೇ ಚನ್ನಿ, ಏನಾತು?
ಮೊನ್ನಿಂದ ಯಾವ ಫೋನ್ ಹಚ್ಚಿ ಕಾಡ್ಸಾಕತ್ತಾನ ಲೇವ.
ಬ್ಲಾಕ್ ಮಾಡ್ ಮತ್ತ ಅವ್ನ ನಂಬರ್.
ಅವ ಯಾವ ನಮ್ಮೂರವನ ಅದಾನ. ಅವ್ ಸಿಗಬಾರ್ದ ಸಿಕ್ನಂದ್ರ ನನ್ ಚಪ್ಲಿಲಿ ಮುತ್ತ ಕೊಡಸ್ತಾನ ಅವಂಗ.
ಮತ್ತೇನ್ ಮಾಡ್ತಿ ಈಗ?
ತಿಪ್ಪಿಗೆ ಹೋದ್ರು ಫೋನ್ ಹಚ್ತಾನ, ಹಾಲ್ ಮರಕ್ ಹೋದಾಗೂ ಫೋನ್ ಹಚ್ತಾನ, ಎಮ್ಮಿ ಮೈ ತೊಳ್ಯಾಕ್ ಹೋದಾಗೂ ಫೋನ್ ಹಚ್ತಾನ. ದಿನಕ್ಕೂ ಒಂದ್ 70 ಸರಿ ಫೋನ್ ಹಚ್ಚಿ 20 ಸರಿ ನನ್ ತಲೆ ತಿಂತಾನ. ಅವನನ್ನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನಾನು.
ಮತ್ತೇನ್ ಮಾಡ್ತಿ ಈಗ?
ಊರೆಲ್ಲಾ ಹುಡುಕ್ತಾನೆ, ಈ ಹಾಲ್ ಮಾರೋ ಚನ್ನಿ ಯಾರಂತಂದು ತೋರಿಸ್ತಾನ ಅವನು. ಇದು ಒಂದ್ ಏನ್ ಗೊದರ್ತತೆ ಏನ.
ಎಲ್ಲಾ ನಿನ್ನಂಗ.
ಹಾ
ಹಾ, ಇದು ಸೀನ್ ನೋಡು.
ಬಂದ್ ನೋಡ್ಕೊತ ನಿನ್ನು.
ಹೋಗು ಹೋಗು. ನಿತ್ಕಲಿ, ನಾನು ಬರ್ತೀನಿ. ನಿತ್ಕ ನಿತ್ಕ.
ನೋಡ್ ನಾಗ್ಯಾ, ನೀನು ಕೆರಿ ಹಾವಲ್ಲ ನಾಗರಾವು, ಕಚ್ಚಿಟ್ಟೆ ಅಂದ್ರೆ ಸತ್ರು ಬಿಡಂಗಿಲ್ಲ. ಹೇಳಾಕುಂತನ್ ಕೇಳು, ನಿಮ್ ಹುಡುಗಿ ಬರತ್ಲೆ ಸತ್ರು ಬಿಡ್ಬೇಡ, ಹೋಗಿ ಕುಕ್ಕೆ ಬಿಡು.
ಅದ್ ಹೆಂಗ್ಲೇ ದೋಸ್ತ, ಆಕಿ ನೋಡಿದ್ರ ನನಗ್ ಬಾಳ ಹೆದರಿಕೆ ಆಕತ್ಲಿ.
ಅದೆಲ್ಲ ಗೊತ್ತಿಲ್ಲ ದೋಸ್ತ, ಒಟ್ನಿ ಹಾಕಿನ ಹಾರಿಸ್ಬೇಕಷ್ಟ.
ಅದ್ ಹೆಂಗ
ಇಂಪ್ರೆಸ್ ಮಾಡ್ಲಿ, ಆಕಿ ನೋಡಾಕ ದೆವ್ವ ಇದ್ದಂಗಿದ್ರು ದೇವತೆ ತರ ಇದ್ದಿ ಅಂತ ಹೇಳಕ್ಕಿಗೆ ಇಂಪ್ರೆಸ್ ಮಾಡ.
ದೇವತಿ ತರ ಅದಿ ಅಂತ ಹೇಳದಲ್ಲೇ ದೋಸ್ತ, ಆಕಿ ದೇವತಿನ.
ಅದನ್ನ ಹೋಗಿ ಆಕಿ ಮುಂದೆ ಹೇಳಲೆ, ಸ್ವಲ್ಪ ಸ್ಟೈಲಿಶ್ ಮಾಡ್ಲಿ, ಹೇಳಲೆ ಅವಂಗ.
ನಿಂಗೆ ಸ್ಟೈಲ್ ಮಾಡಕ್ ಬರ್ಲಲ್ಲಿ. ಅವನವನ ಕಿಚ್ಚಿನ ತರ ವಾಯ್ಸ್ ಇರ್ಲಿ, ಡಿ ಬಾಸ್ ತರ ವಾಕ್ ಇರ್ಲಿ, ಗೋಲ್ಡನ್ ಸ್ಟಾರ್ ಗಣೇಶ್ ತರ ಸ್ಟೈಲ್ ಇರ್ಲಿ, ಅಪ್ಪು ತರ ಸಿಂಪಲ್ ಆಗೊಂದು ಸ್ಮೈಲ್ ಇರ್ಲಿ, ಹಂಗ ಎಷ್ಟ್ ತರ ಹೇರ್ ಸ್ಟೈಲ್ ಇದ್ರಂತೂ.
ದೋಸ್ತ ಲಾಸ್ಟ್ ಡಿಲೀಟ್ ಮಾಡ್ಬಿಡೋದನ್ನ, ಸುಮ್ಮನೆ ಕೆಲಸ ಆಗಂಗಿಲ್ಲ, ತಲ್ಯಾಗ ಕೂದ್ಲ ಇಲ್ಲ, ಕೆಲಸ ಆಗಂಗಿಲ್ಲ.
ಯಾಕೆ
ಅದು ಹೋಗ್ಲಿ ಬಿಡು. ಕ್ರೇಜಿ ಸ್ಟಾರ್ ರವಿಚಂದ್ರ ತರ ಕೈಯಾಗ ಒಂದು ರೋಜ್ ಇರ್ಲಿ, ಬಾಯಾಗ ಒಂದು ಸಾಂಗ್ ಇರ್ಲಿ, ಅವಾಗ ನೋಡು ನಿಮ್ ಹುಡುಗಿ ಯಾಕೆ ಬಿಡಲ್ಲ ಅಂತ.
ಪಕ್ಕಾ ಬೀಳ್ತಾಳ,
ಈ ಸಲ ಅನುಭವಸ್ತ ನಾ ಹೇಳಕ್ ಕುಂತಾನಿ, ಪಕ್ಕಾ ಬೀಳ್ತಾಳ, ಹೋಗ.
ಪಕ್ಕಾ ಬೀಳ್ತಾಳಲ್ಲ.
ನಡಿ ಅವನವನ ನಡಿ, ಎಲ್ಲಿ ತಗೊಂಡಕ್ಕೆ
ದೋಸ್ತ ಬಂದ್ಲನ್ಲಿ?
ಇಲ್ಲಿ ತಡಿಲೇ, ನಾನು ಅದನ್ನ ನೋಡಕತ್ತೇನಿ.
ನನ್ನ ಮಗ ಫೋನ್ ಹಚ್ಚಿ ನನಗ ಗಂಡ ಅಂತಂತಾನ್ಲೆ. ಅವೇನ್ರ ಸಿಗಬಾರ್ದ ಸಿಕ್ಕ ಅಂದ್ರ ಸಮಾಧಿ ಒಳಗು ನೆಮ್ಮದಿ ಸಿಗ್ಬಾರ್ದ ನನ್ನ ಮಗಗ, ಹಂಗ ಮಾಡೋಗಿತ್ತೇನ ಅವನು.
ದೋಸ್ತ ಕೆಲಸ ಆಗಂಗಿಲ್ಲ ನಡ್ರಿ ಹತ್ತನಿ, ಕೆಲಸ ಬಗೆಹರಿಯಂಗಿಲ್ಲ ನಡ್ರಿ ಹೋಗಣ್ರಿ.
ಹಾ, ಯಾಕೆ ಏನಾತು? ಏನಾತ್ಲಿ?
ನೋಡ್ಲಿ ಇಲ್ಲ ದೋಸ್ತ, ಸುಂದ್ರಿ ಜೊತೆಗೆ ಬಿಳಿ ಹಂದಿನೂ ಬರಾಕತ್ತೈತಿ. ನಡ್ರಿ, ಕೆಲಸ ಆಗಂಗಿಲ್ಲ. ಯಪ್ಪ, ಆಕಿ ಕೊಟ್ಟು ಹೊಡಿಸ್ಕೊಳದಂಗಲ್ಲ ನಾವಲ್ಲೇ.
ದೋಸ್ತ? ಈ ಬಿಳೆ ಬೆಳಕಿನ ಸೈಡ್ ಕರೆಸಿ ಮಾತಾಡೋ ಜವಾಬ್ದಾರಿ ನಂದು. ನಾ ಮಾತಾಡ್ತಾನಿ, ನೀ ಹೋಗಿ ನಿಮ್ಮ ಹುಡುಗಿ ಜೊತೆ ಆರಾಮ್ಸೆ ಮಾತಾಡ.
ಅಷ್ಟು ಮಾಡಿ ಪುಣ್ಯ ಕಟ್ಗ್ಯಾರ್ಲಿಪ್ಪ.
ಬೆಣ್ಣಿ ತಂದಾಳ ಮಾರಾಕ ಯಾರ್ಯಾರು
ಏ ಹಚ್ಚಿದಲಿ ಇನ್ನು ದುಡ್ಡು ಮಗನೇ.
ತಡಿಲಿ, ನಿತ್ಕಲಿ ನಿತ್ಕಲಿ
ಬಂದಾರು
ಏ ನಿಂತ್ಕ ಹೋಗ್ಲೆ ಇರ್.
ತಡಿಲಿ.
ಒಯ್ಯಾಕ.
ಹಲೋ
ಬರ್ಲಿ ಬರ್ಲಿ, ಹಾಲ್ ಬರ ಚನ್ನಿಗ್ ಭಾರಿ ಸೊಕ್ಕೈತಿ, ಬರ್ಲಿ.
ಹೋದ್ಲು ಹೋದ್ಲು ಹೋದ್ಲು. ಈಗ ನಮ್ಮ ಹುಡುಗಿ ಜೊತೆ ಕರೆಕ್ಟ್ ಮಾತಾಡ್ಬೋದು ನೋಡಪ್ಪ.
ರತ್ನ, ಯಾಕ ನಾ ನಿನಗಿಷ್ಟ ಇಲ್ಲನ?
ಇಷ್ಟ ಅದೀರಿ, ಆದ್ರ ಚನ್ನಿ ನೋಡಿದ್ರ ಬೈತಾಳ.
ಆಕಿ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಆಕಿ ನಮ್ ದೋಸ್ತನ್ ಕೂಟ ಫುಲ್ ಬಿಜಿ ಆಗ್ಯಾಳ. ಇಲ್ಲೇ ನಾವು ಬಿಜಿ ಆಗನ್ ಬರ್ರಿ.
ಲೀ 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 ಯಾವಲ್ಲ ನೀನು ಹಗ್ಗಲ್ ಅನ್ಬೇಡ, ರಾತ್ರಿ ಅನ್ಬೇಡ, ನನ್ನ ಯಾಕೆ ಇಷ್ಟು ಕಡಕತ್ತಿಲಿ? ನೀ ಏನ್ರ ಸಿಗಬಾರ್ದ ಸಿಕ್ಕಿ ಅಂದ್ರೆ ನಿನ್ ಚಡ್ಡಿ ಹರಿದ್ ನಾ ಮೂರ್ ಬಾಗ್ಲಿಗೆ ನೇತ್ ಹಾಕ್ತೇನಿ.
ಏ ಬಾಯಿ ಬಡಿಕಿ, ಒಂದ್ 500 ರೂಪಾಯಿ ಹಾಕ ಯೋಗ್ಯತೆ ಎಲ್ಲ ವಟ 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 ಅಂತ ಅಳಿಕಿ.
ನಿನ್ನ 500 ರೂಪಾಯಿ ಅಲ್ಲ, ನಿಮ್ಮಪ್ಪಗ ಹುಟ್ಟಿದಾದ್ರ ಗುಡಿಯಿಂದ ಬಾ ಕೊಡ್ತಾನಿ.
ನಾ ಯಾಕೆ ಬರ್ಲಿ, ಫೋನ್ ಪೇ ಮಾಡ.
ನಾ ಫೋನ್ ಪೇ ಯೂಸ್ ಮಾಡಂಗಿಲ್ಲ, ಬೇಕಾದ್ರ ಬಾ.
ಹೋಗ, ನನ್ ಭಿಕ್ಷೆದಾಗ ಬದುಕು.
ಏನ ಭಿಕ್ಷೆನ? ಏ ಒಂದ್ ಕಾಲ್ದಾಗ ನಮ್ಮ ಅಜ್ಜ ಕೋಟ್ ಗಂಟ್ಲೆ ರೊಕ್ಕನ ಪುಟ್ಗೋಸ್ ಒಳಗ್ ಇಟ್ಕೊಂಡ್ ಅಡ್ಡಾಡ್ತಿದ್ದ. ನಿನ್ನ ರೊಕ್ಕ ನನಗೆ ಎದಕ್ ಬೇಕ್ಲೇ?
ಏ ಇಟ್ಗಾರ ಗಾಳಿಗೆ ಹಾರಿ ಹೋಗ್ಲಿ ಅಂತಂದು ಲಕ್ಷ ಗಂಟ್ಲೆ ರೊಕ್ಕ ನಮ್ಮ ಮ್ಯಾಗಿನ ಕಿಸ್ತ ಗಿಡ ಮಕ್ಕಳು ನಾವು 500 ರೂಪಾಯಿಕ ಇನ್ನು ಹಿಂಗೆ ಮಾಡ್ತಾನೆ ನಾನು.
ಆದ್ರ ಚನ್ನಿ ನೋಡಿದ್ರ ಬೈತಾಳ.
ಅಂದ್ರ ಆಕಿ ಸಂಬಂಧ ನಮ್ಮಿಬ್ರು ಪ್ರೀತಿ ದೂರ ಮಾಡ್ತೀರಿ ಮತ್ತ?
ಹಂಗೇನಿಲ್ರಿ, ವಿಚಾರ ಮಾಡ್ತೀನಿ.
ಹಂಗಾದ್ರ ಈ ಚೀಟಿ ತಗೋರಿ, ಇದ್ರಾಗ ನನ್ನ ಫೋನ್ ನಂಬರ್ ಐತ್ರಿ, ರಾತ್ರಿ ಫೋನ್ ಹಚ್ರಿ, ಡೀಪ್ ಡಿಸ್ಕಷನ್ ಮಾಡೋಣಂತೆ.
ಆತು ಸರಿ ರೀ. ಆದ್ರ ರಾತ್ರಿ ನಮ್ಮ ಅಪ್ಪನ ಫೋನಿಂದ ಹಚ್ತೇನೆ ರೀ, ವಾಪಸ್ ಹಚ್ಬೇಡ್ರಿ.
ಒಂದ್ ಮಿಸ್ ಕಾಲ್ ಕೊಡ್ರಿ ಸಾಕ, ಆಗೋ ಫೋನ್ ಬರ್ತೈತಿ. ಆ ಮತ್ತ ಬರ್ಲ್ಯಾರಿ, ಬಾಯ್.
ಹ್ಞೂ ರೀ, ಬಾಯ್.
ಏ ರಣಧೀರ, ಮುಂದ್ ಬಾರೋ, ಎಷ್ಟ್ ಕಳ್ಸಿ ಅಂತ ನೋಡ್ತೀನಿ.
ಏ ಹಳಸಿ ಜಾಮೂನ್, ನಿನ್ನ ಮುಖ ನೋಡಕ್ ಆಲಿದ್ಕ ನಾ ಅಲ್ಲಿಗೆ ಬಂದಿಲ್ಲ, ಇಲ್ಲ ಅಂದಿದ್ರೆ ಯಾವಾಗ ಬರ್ತಿದ್ದೆ. ಹೊಗ ಸುಬ್ಬಿ
ಅಯ್ಯ, ನೀ ಏನ್ ಚಂದ್ರಮನ್ ತಮ್ಮ ನೋಡ
ದೋಸ್ತ, ಎಲ್ಲಾ ಕೆಲಸ ಮುಗೀತು ಮುಗೀತಲಿ,
ಮುಗೀತಾ?
ತುರ್ಸಂದ್ರಂಗ, ಮುಂದ್ ಬಾ ನೋಡುನ.
ಸಾ ನಿನ್ನವನು ಬಂದೆ.
ಹಾ, ಇವನೊಂದ್ ಫೋನ್ ಕಟ್ ಮಾಡಿದ್ನಲ್ಲಿ, ಸಿಗ ನೀನು.
ಎಲ್ಲ ಮುಗೀತ.
ಹೌದಾ? ಮಲ್ಯನ್ ಕರ್ಕ ಹೋಗೋಣ ಬಾಯಿ ಒಟ್ಟ.
ಇವ ಏನ್ರ ಸಿಕ್ಕ ಅಂದ್ರ ಸಿಗದ ನಮ್ಮ ಮನಿ ಬಾಗ್ಲು ತೋರಣನ ಮಾಡಿ ಹಾಕ್ತೇನೆ.
ಯಾಕ್ಲೇ, ಏನಾತು?
ಯಾವನ ಫೋನ್ ಹಚ್ಚಿ ಕಾಡಾಕತ್ತಾನ್ಲಿ?
ಬ್ಲಾಕ್ ಮಾಡ ಅವ್ನ ನಂಬರ್.
ರೋಡ್ ರೋಮಿ ಆಗಿದ್ರ ಬ್ಲಾಕ್ ಮಾಡಿ ಸುತ್ತಿ ಒಗದ ಬಿಡ್ತಿದ್ನಿ. ಇವ್ ಯಾವನ ಬರ್ಗೆಟ್ ರೋಮಿ ಅದನ, ಸಿಗಬಾರ್ದ ಸಿಕ್ಕ ಅಂದ್ರ ಮತ್ತ ಶಿವ ಶಿವನ ಅನಸ್ತೇನ ಅವನ. ನೀವೇನ್ರಲ್ಲ ಇಲ್ಲೇ ಏನ್ ಲಾಗ್ಯ ಮತ್ ನಮ್ ಹುಡುಗಿ ಲೈನ್ ಹಾಕಕ್ ಬಂದಿನ? ಯಾಕ ಮೊನ್ನೆ ಕೊಟ್ಟಿ ಸಾಕಾಗಿಲ್ಲನ?
ಹಾ, ಈಕಿ ದೊಡ್ಡ ಸುಂದ್ರಲ್ಲ, ಈಕಿ ಲವ್ ಲೆಟರ್ ಕೊಡಾಕ ನಾವು ಕಾಯಾಕ ಕುಂತವಿ.
ಹೌದ್ಲಾ, ನಾ ಸುಂದ್ರಿನ?
ನಮ್ಮ ನಾಗ್ಯ ರತ್ನಾಗ ಚೀಟಿ ಕೊಟ್ಟನ, ಏನ್ ಮಾಡಕೈತಿ ನೀನು? ಏನ್ ಮಾಡ್ತಿ?
ಇಲ್ಲಲೇ, ಇಲ್ಲ, ಕೊಟ್ಟಿಲ್ಲ, ಇಲ್ಲ.
ಅಕ್ಕಿ ಕೊಡ್ದೇನ ನನಗ್ ಕೊಟ್ಟಿದ್ನಂದ್ರ ಹರಕ್ ಚಪ್ಲಿಗೆ ಶಗಣಿ ಹಚ್ಚಿ ಹೊಡಿತಿದ್ದೆ.
ಹುಡುಗಿಗೆ ಲವ್ ಲೆಟರ್ ಕೊಡ್ಬೇಕಂದ್ರ ಅಂದ ಚಂದ ಇರ್ಬೇಕು, ಹರಕ್ ಬಾಯಲ್ಲ.
ಹೌದಪ್ಪ, ನಂದ್ ಹರಕ್ ಬಾಯಿ ಒಡಕ್ ರೇಡಿಯೋನ. ನೀ ಏನ್ ಬಾಳ ಸುಂದ್ರ ರಣಧೀರ ನೋಡು.
ಹ್ಞೂ ಮತ್ತ ರಣದಿರ್ನ ನಾನು.
ನೋಡಾಕ್ ಸೊಂಡಿ ಇಲ್ಲಿ ಇದ್ದಂಗ ನಾನ ರಣಧೀರ ಅಂತ.
ಈಕಿ ನೋಡ್ಲಿಯಪ್ಪ, ಮುಂಗ್ಲಿಗೆ ಬಿಳೆ ಪಂಡ್ ಹೊಡೆದಂಗ ಅದಾಳ, ಈಕಿ ಸುಂದ್ರಿ ಅಂತ.
ಮಾತಾಡ್ಲೆ ದೋಸ್ತ, ನೀನು ಹೆದರ್ಬೇಡ.
ನಾ ಏನ್ ಮಾತಾಡಲ್ಪ, ಮತ್ ಹೊಡಿತಾಳಕಿ.
ಏ ಹೋಗ್ಲೆ, ನಿನ್ ಜೊತೆ ಏನ್ ಮಾತಾಡುದ? ಏನಾಗ್ಯಾ ಆಕಿಗೆ ಏನ್ರ ಪ್ರಪೋಸ್ ಮಾಡಿದೆ ಅಂದ್ರ ಐತಿ ನಿನಗ್ ಮತ್ತ.
ಯಾಕ ನಿನಗೆ ಯಾರು ಪ್ರಪೋಸ್ ಮಾಡಿಲ್ಲ ಅಂತ ಉರಿ ಬಿದ್ದತನ? ಬೇಕಾದ್ರೆ ಹೇಳ, ನಾ ಪ್ರಪೋಸ್ ಮಾಡ್ತೇನೆ.
ಥೂ ತು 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 ತು. ಮಕ ನೋಡಿದ್ರೆ ವಾಂತಿ ಬರ್ತದೆ. ಈಕೆಗೆ ನಾ ಪ್ರಪೋಸ್ ಮಾಡ್ಬೇಕಂತ. ಪ್ರಪೋಸ್ ಮಾಡ್ಬೇಕಂದ್ರ ಹುಡುಗಿ ಮಕದಾಗ ಲಕ್ಷ್ಮಿ ಕಳೆ ಇರ್ಬೇಕು, ಇಲ್ಲ ಹುಡುಗಿನ ತಪ್ಕೊಂಡು ಮುದ್ದು ಮಾಡ್ಬೇಕು ಅನ್ಸ್ಬೇಕು. ಹೋಗಿ ಹೋಗಿ ಹಿಂಗಿದ್ರ ಯಾ ಪ್ರಪೋಸ್ ಮಾಡ್ತಾರ್ಲಿ? ಅಟ್ಲೀಸ್ಟ್ ಹುಡುಗಿಯರ್ ಕ್ವಾಲಿಟಿ ಸರ ಇರ್ಬೇಕ.
ನನಗೇನಾಗೈತಿ?
ನಿನಗೇನಾಗೈತೆ? ಗುಲಾಬಿ ಹೂ ತಂದ್ ಪ್ರಪೋಸ್ ಮಾಡಕ್ ನಿನ್ನ ಮುಂದೆ ಇಟ್ಟೆ ಅಂದ್ರೆ ಗುಲಾಬಿ ಹೂ ಹೊಳ್ಳಿ ನನ್ನ ಮುಂದೆ ಕ್ಯಾಕರ್ಸ್ ಥೂ ಅಂತ ಹೋಗಿದ್ದಿ. ಹೋಗಿ ಹೋಗಿ ಇಕ್ಕಿಗೆ ಪ್ರಪೋಸ್ ಮಾಡಕ್ ನನ್ನನ್ನು ತಂದಿಯಲ್ಲ ಅಂತಂದ ಹಂಗದಿ ನೀನು.
ಏ ಬಾಲೆ, ಇಂಥ ಪಾಲ್ತುಗಳ ಜೊತೆ ಮಾತಾಡೋದೇನೈತಿ?
ಹೋಗ್ ಹೋಗ್, ಹೆದ್ರಿ ಬಿಟ್ಲು ಹೆದ್ರಿ ಬಿಟ್ಲು ಹೆದ್ರಿ ಬಿಟ್ಲು. ಹೆಂಗ್ ಹೋದ್ಲು ನೋಡು. ಬರ್ರಿ ಬರ್ರಿ ಹೋಗ್ ಬರ್ರಿ. ಈ ಮಠ ಮಠ ಮಧ್ಯಾಹ್ನದಾಗ ಹುಲಿ ಮರಿನ ಹೊರಗೆ ಹಾಕಿಯಲ್ಲ, ಐತ್ ನಿನಗ.
ಎಂ ಬೆಳ್ದಂಗೆ ಬೆಳ್ದಾನ ಹುಲಿ ಮರಿ ಅಂತ ನೋಡಿವ. ರಾತ್ರಿ ನೀನು ನಿಮ್ಮ ಅಪ್ಪ ಮನಿಗೆ ಬರ್ರಿ, ಐತ್ ನಿಮ್ಗೆ.
ಹೋಗ ಸುಬ್ಬಿ ಹೋಗ, ನಮ್ಮಪ್ಪ ನಾಳೆ ಹಂತಿ ಮನಿ ಐತಿ, ಅಲ್ಲಿ ಹೋಗ್ಕೇನೆ ನಾನು.
ಹೊಗ ಸುಬ್ಬಿ.
ಓಯ್,
ಏನ
ಈಗೇನ ಅಂದಲ್ಲ?
ನಮ್ಮಪ್ಪ ನಾಳೆ ಹಂತಿ ಮನಿ ಹೊಂಟನಿ,
ಏ ಅದಲ್ಲ, ಅದಕ್ಕಿಂತ ಮುಂಚೆ ಅಂದಲ್ಲ.
ಗೊತ್ತಿದ್ರ ನೀನ ಹೇಳಲ್ಲ.
ನನಗ್ ಗೊತ್ತಿದ್ರೆ ನಿನ್ನೆ ಕೇಳ್ತೀನಿ, ಮುಚ್ಕೊಂಡ.
ಹೋಗ ಸುಬ್ಬಿ ಅಂದೆ,
ಸುಬ್ಬಿ, ಅದನ್ನ ಸ್ವಲ್ಪ ಸ್ಲೋ ಅನ್ನ.
ಹೋಗ ಸುಬ್ಬಿ ಅಂದೆ,
ಅದನ್ನ ನೀ ಜಗಳ ಮಾಡ್ಕೋತ ಫೋನ್ನಾಗ ಮಾತಾಡ್ತಿಲ್ಲ ಹಂಗನ್ನ.
ಹೋಗ ಸುಬ್ಬಿ ಅಂದೆ.
ನನ್ನ ಫೋನ್ಯಾಗ ಕಾಡ್ಸವ್ ನೀನ ಅಲ್ಲೇ ನಿನ್ನ.
ಯಪ್ಪ, ತಡಿ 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 ತಡಿ, ನನಗೆ ಯಾಕೆ ಹೊಡ್ಯಾಕತ್ತೀನಿ ನೀನು?
ನನ್ನ ಫೋನ್ಯಾಗ ಸುಬ್ಬಿ ಅಂತ ಕಾಡಿಸ್ತವ್ ನೀನ, ಹೌದಿಲ್ಲ?
ನಾನು ಹುಡುಗಿಯರ್ ಕಾಡ್ಸದಿದ್ರ ಇದ್ರ ಬದ್ರ ಕಾಡಿಸ್ತಾನಿ, ಫೋನ್ಯಾಗೆಲ್ಲ ಕಾಡ್ಸಲ್ಲ ನಾನು.
ಅದು ನಿಜ ಬಿಡು. ನೀ ನನ್ ನೋಡಿದ್ರ ಗಡಗಡ ಅಂತ ನಡಕ್ತಿ, ನಿನಗೆಲ್ಲ ಅಷ್ಟ್ ಧೈರ್ಯ ಬರ್ಬೇಕು.
ಹೌದು, ಯಾವ ನಂಬರಿಂದ ಫೋನ್ ಬಂತ ಹೇಳ?
ಅದು ಹೊಸ ನಂಬರ್ ಐತಿ, ಊರಾಗ ಎಲ್ಲಾರ್ಗೂ ಕೇಳಿದೆ, ಯಾರು ಗೊತ್ತಿಲ್ಲ ನಾತರ.
ಅಯ್ಯ ಚನ್ನಿ, ನಮ್ಮ ಇಡೀ ಊರಾಗಿರೋದ ಒಂದ್ ಮೊಬೈಲ್ ಅಂಗಡಿ, ಅದು ಮಂಜಂದ್. ಹೊಸ ಸಿಮ್ ಎಲ್ಲಿ ಸಿಗ್ತಾವ ಹೇಳ? ಮಂಜನ್ ಅಂಗಡಿಯಾಗನ, ಅಲ್ಲಿ ಹೋಗಿ ಕೇಳಲ್ಲ.
ಹಾ ಹೌದಲ್ಲ, ಆ ಮಂಜಾನ ಇವತ್ತು ಮೂಲ್ಯಾಗ ಹಾಕಿ ಕೊಯ್ಯ ಅನ್ನಿಸ್ತಾನಿ, ಬರ್ತಾನಿ.
ಹಾ ಶಿವ್ಯ ಸತ್ತಿಲೇ ಇವತ್ ನೀನು. ಯವ್ವ ಬೇ ರೊಟ್ಟಿ ಹತ್ಬೇ.
ಎಡಗೈ ಹಿಡಿ. ಹೊಡಿ ಹೊಡಿ, ಬಿಡಬೇಡ, ಹೊಡಿ ಅದನ್ನ.
ಚೆನ್ನಮ್ಮಕ್ಕ ನೀ ಏನಿಲ್ಲ, ಮೊನ್ನೆ ಎಮ್ಮೆ ಗಬ್ಬಿತ್ತಾನ ಇಳಿತಾನ.
ಮೊನ್ನೆ ಹಿಡ್ದಿಲ್ಲ, ಇವತ್ತಿಲ್ಲಿ ಇಳ್ಸಾಕ್ ಬಂದೇನಿ.
ಹಾ,
ನಮ್ಮ ಎಮ್ಮಿಗೆ ಒಂದ್ ಫೋನ್ ಬೇಕಾಗಿತ್ತಂತ, ಅದಕ್ ನಿನ್ ಕಡೆ ಸಿಮ್ ತಗೊಂಡ್ ಹೋಗಕ್ ಬಂದಿದ್ದೆ.
ಎಮ್ಮೆ ಫೋನ್ ಏನಕ್ಕ ಕರೆಕ್ಟಾಗಿ ಹೇಳಕ್ಕ?
ಊರಾಗ ಹಾಲ್ ಮಾರೋ ಚನ್ನಿ ಅಂತಂದ್ರ ಒಂದ್ ಹವಾ ಐತಿ, ನಾ ಹೊಂಟೆ ಅಂತಂದ್ರ ಭಯ ಇರ್ತತಿ. ನನಗ ಫೋನ್ ಹಚ್ಚಿ ಅವನ ಕಾಡ್ಸಾಕತ್ತಾನಂತಂದ್ರ
ಯಾರು ಹೇಳಕ್ ಅವ?
ನಮ್ಮೂರಾಗ ಮೊಬೈಲ್ ಅಂಗಡಿ ಇರೋದು ನಿಂದ್ ಒಂದ. ಯಾವಂಗಾರ ಸಿಮ್ ಬೇಕಂದ್ರ ನಿನ್ ಹತ್ರನ ಬಂದ್ ತಗೋಬೇಕು. ನನಗ್ ಯಾವ ಫೋನ್ ಹಚ್ ಕಾಡ್ಸಾತನಂತಂದ ನಿನಗೂ ಗೊತ್ತೈತಿ. ಅವ ಯಾವ ಅಂತ ಹೇಳಿಲ್ಲ ಅಂದ್ರ ಇಲ್ಲೇ ಅಡ್ಡಡ್ಡ ಉದ್ದುದ ಸಿಗ್ತಾನ ಮಗನ.
ನಂಗೆ ಗೊತ್ತಿಲ್ಲಕ್ವಾ.
ಮಂಜ ಗುಂಜ, ನಿನ್ನ ಆಟ ನನ್ನ ಹತ್ರ ನಡೆಯಂಗಿಲ್ಲ. ಅವ ಯಾವ ಅಂತ ಹೇಳಿಲ್ಲ ಅಂದ್ರ ಕರೆನ್ಸಿಕ ಕೈ ಇರ್ಬಾರ್ದ, ಕತ್ತರಿಸಿ ಹೋಗಿತಾನ ಅದನ್ನ.
ಅವ 1000 ರೂಪಾಯಿ ಕೊಟ್ಟಾನ, ನೀ 500 ರೂಪಾಯಿ ಕೊಡಕ್ವಾ. ಶಿವ್ಯ ಮೂಲಿ ಮನಿ ಶಿವ್ಯ.
ಹೋಗ್ ಮಗನಾಗ ನೀ. ಶಿವ್ಯಾ, ಒಣಕಲ್ ಕಡ್ಡಿ ಶಿವ್ಯಾ, ನೀ ಎದುರು ಹಾಕೊಂಡಿದ್ ಹುಲಿನಲ್ಲಿ ಹೆಣ್ಣು ಹುಲಿನ ಆಕಾಶ ಭೂಮಿನ ಒಂದ ಮಾಡ್ತಿರ್ತೇನೆ. ಹಂಗ ಮಾಡ್ಲಿಲ್ಲ ಅಂದ್ರೆ ನಮ್ಮ ಅಪ್ಪನ ಮಗಳ ಅಲ್ಲ ನಾನು.